ನಮಸ್ಕಾರ ನನ್ನೆಲ್ಲ ಯೂಟ್ಯೂಬ್ ಸ್ನೇಹಿತರಿಗೆ. ನಾನಿವತ್ತು ಕೇರಳಲ್ಲಿದ್ದೀನಿ. ಎಂಥ ಬಿಸಿಲು ಅಂತಂದರೆ ಭಯಂಕರ ಬಿಸಿಲು. ಸೊ ಬಿಸಿಲು ನೋಡಿದ ತಕ್ಷಣ ಹಪ್ಪಳ ಸಂಡಿಗೆ ಮಾಡೋದಂತೂ ಎಲ್ರಿಗೂ ಒಂದು ಆಸೆ ಆಗುತ್ತೆ. ಇಂಥ ಪರಿಸರದ ಮಧ್ಯೆ ಹಪ್ಪಳ ಮಾಡೋದು ಅಂತಂದರೆ ಸೂಪರಾಗಿರುತ್ತೆ. ನಾನಿವತ್ತು ಸೀಮೆ ಅಕ್ಕಿದು ಪ್ಲೇನ್ ಹಪ್ಪಳ, ಎಂಥ ಬೆಳ್ಳಗಿರುತ್ತೆ ಅಂದರೆ ಒಳ್ಳೆ ಹಾಲು ಥರ ಹಪ್ಪಳ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಬೇಯಿಸಿದ್ದೆಲ್ಲ ಈಗ ರೆಡಿ ಆಯಿತು. ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಈಗ ಆಚೆ ಬಂದು ನಮ್ಮನೆ ಕಾಂಪೌಂಡ್ ಒಳಗೇ ಇಲ್ಲಿ ಒಳ್ಳೆ ಬಿಸಿಲು ಬರುತ್ತೆ. ಸೊ ಹಾಕ್ಬಿಟ್ರೆ ಒಂದೇ ದಿನಕ್ಕೆ ಒಣಗೋಗುತ್ತೆ. ನೋಡಿ ಹೇಗೆ ಮಾಡೋದು.
1/4 kg sabudana ಸೀಮೆ ಅಕ್ಕಿ ತೊಗೊಳ್ಳೋಣ. ಇದನ್ನು ರಾತ್ರಿಯೇ 2 ಸಲ ತೊಳೆದ್ಬಿಟ್ಟು ಬರೀ ಒಂದು ಅರ್ಧ ಲೋಟ ನೀರು ಹಾಕಿ ಒಂದು ತಟ್ಟೆ ಮುಚ್ಚಿ ನೆನೆಸಿಟ್ಬಿಡೋಣ. ಸರಿಗೆ ಒಂದು 8 ಗಂಟೆ ಕಾಲ ಚೆನ್ನಾಗಿ ನೆನಿಬೇಕಿದು. ಸ್ವಲ್ಪ ನೀರೇ ಸಾಕು ನೋಡಿ, ಸ್ವಲ್ಪ ನೀರು ಹಾಕೋದು ತೋರಿಸ್ತಾ ಇದ್ದೀನಿ. ಒಂದು ತಟ್ಟೆ ಮುಚ್ಚೋಣ, ನೆನೆಯೋಕೆ ಇಟ್ಬಿಡೋಣ. ಬೆಳಗ್ಗೆ ಎದ್ದು ತಟ್ಟೆ ತೆಗೆದು ನೋಡಿದಾಗ ಒಳ್ಳೆ ಡಬಲ್ ಸೈಜ್ ಆಗಿರುತ್ತೆ ಇದು sabudana. ನೋಡಿ, ಮುಟ್ಟು ನೋಡಿದ್ರೆ ಒಳ್ಳೆ ಮೆತ್ತಗಾಗಿರುತ್ತೆ, ಉದುರು ಉದುರಾಗೂ ಇರುತ್ತೆ ನೋಡೋಕ್ಕೆ. ತುಂಬ ಮೆತ್ತಗೆ ಒಳ್ಳೆ ಹೂ ಥರ ಆಗಿರುತ್ತೆ. ಈ ಹಪ್ಪಳ ಹೆಂಗಿರುತ್ತೆ ಅಂದರೆ ಒಳ್ಳೆ ಹಾಲು ಥರ ಬೆಳ್ಳಗೆ ಬರುತ್ತೆ. ಮಾಡಿ ನೋಡಿ ಒಂದು ಸಲ. ಮೆತ್ತಗಾಗಿದೆ sabudana ಕರೆಕ್ಟಾಗಿ. ಸೀಮೆ ಅಕ್ಕಿ, ಸಬ್ಬಕ್ಕಿ. ಈಗ ನೆಂದಿರೋ ಸಬ್ಬಕ್ಕಿನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟಿಗಿನ ಒಂದು ಸ್ವಲ್ಪ ನೀರಾಗಿ ತಿರುವ್ಕೊಳ್ಳೋಣ, ರುಬ್ಕೊಳ್ಳೋಣ. ಸೀಮೆ ಅಕ್ಕಿ ಮಿಕ್ಸಿ ಜಾರಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಗೆ ರುಬ್ಕೊಂಡಿದ್ರೆ ಆಮೇಲೆ ಮೇಲೆ ನೀರು ಹಾಕ್ಕೋಬೋದು. ಮಿಕ್ಸಿ ಜಾರ್ನು ತೊಳೆದು ನೀರು ಹಾಕ್ಕೋಬೋದು. ಚೆನ್ನಾಗಿ ನುಣ್ಣಕ್ಕಾಗಲಿ. ಅಕಸ್ಮಾತ್ ಒಂಚೂರು ತರಿ ತರಿ ಆದರೂ ಏನೂ ತೊಂದರೆ ಆಗಲ್ಲ, ಚೆನ್ನಾಗಿ ಬೆಂದೋಗುತ್ತೆ. ಎಲ್ಲ ಒಂದು ದಪ್ಪ ತಳದ ಪಾತ್ರೆಗೆ ಬಗ್ಗಿಸ್ಕೊಳ್ಳೋಣ. 1/4 kg ಹಾಕಿದ್ರಿಂದ 2 ಸಲ ರುಬ್ಬಬೇಕಾಗಿ ಬಂತು. ಎಲ್ಲ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬಾ ಚೆನ್ನಾಗಿ ಈಗ ಹೆಂಗೆ ಕಾಣಿಸ್ತಿದ್ಯೋ ಕರೆದಾಗಂತೂ ಹಪ್ಪಳನೂ ಹಾಗೆ ಕಾಣುತ್ತೆ. ಈಗ ಚೆನ್ನಾಗಿ ಕಲಿಸ್ಕೊಂಡು 1.5 ಸ್ಪೂನಷ್ಟು ಉಪ್ಪು ಹಾಕೋಣ. ಚಿಕ್ಕ ಸ್ಪೂನಲ್ಲಿ, ದೊಡ್ಡ ಸ್ಪೂನಲ್ಲ. ಇದಕ್ಕೆ ಜಾಸ್ತಿ ಉಪ್ಪು ಬೇಕಾಗಲ್ಲ, ಉಪ್ಪು ಹಿಡಿಯಲ್ಲ, ಸ್ವಲ್ಪನೇ ಹಾಕ್ಕೊಳ್ಳಿ ನೋಡಿಕೊಂಡು. ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಡೋಣ. ಈಗ ಇದನ್ನು ಒಲೆ ಮೇಲೆ ಕುದಿಯೋಕ್ಕಿಡೋಣ. ಮಧ್ಯ ಮಧ್ಯ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಹಿಂಗೆ ಹಾಕೋಣ. ಹಾಲಿಂಗ್ ತೊಗೊಂಡಿರೋದ್ರಿಂದ ಹಾಲಿಂಗಿಗೆ ಒಂಚೂರು ನೀರು ಹಾಕ್ಬಿಟ್ಟು ಕದ್ರ ಬಿಟ್ಟು ಹಾಕ್ತಾಯಿದ್ದೀನಿ. ಹಿಂಗೆ ಹಾಕ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಕುದಿಯುವಾಗಲೇ ಒಳ್ಳೆ ಗಮ್ಮನ್ನತ್ತೆ.
ಖಾರ ಅಂತ ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕ್ಬಿಟ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಇದು ಬಿಳಿ ಹಪ್ಪಳ, ಹಾಲಿನಂಥ ಹಪ್ಪಳ ಅಂತ ನಾನು ಕರಿತೀನಿ. ಮತ್ತು ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ಮಕ್ಳಿಗೆ ದೊಡ್ಡವ್ರಿಗೂ ತುಂಬ ಇಷ್ಟ ಆಗುತ್ತೆ, ಚೆನ್ನಾಗಾಗುತ್ತೆ ನೋಡೋಕ್ಕೆ, ತಿನ್ನೋಕ್ಕೆ ಎಲ್ಲ. ನೋಡಿ, ಈಗ ಸಣ್ಣ ಸಿಮ್ಮಲ್ಲಿ ಕಡಿಮೆ ಉರಿನಲ್ಲಿ ಲೋ ಫ್ಲೇಮ್ ಮೇಲೆ ಇಟ್ಬಿಟ್ಟು ಕುದಿಸ್ತಾನೇ ಇರೋಣ. ನೋಡಿ, ಡಬಲ್ ಆಗ್ತಾ ಬಂತು. ಮಧ್ಯ ಮಧ್ಯೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ತೊಂದರೆ ಇಲ್ಲ. ಈ ಥರ ಪೂರ್ತಿ ಗಾಜು ಥರ ಆಗಬೇಕು ಅಲ್ಲಿವರೆಗೂ ನಿಧಾನಕ್ಕೆ ಸಣ್ಣ ಉರಿಲೇ ಕುದಿ ಬಂದರೆ ಸಾಕು. ನೋಡಿ, ಈ ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಲ್ಲ, ಹೀಗಿರಬೇಕು. ಇದಾಗಿದೆ. ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ತಣ್ಣಗಾಕಕ್ಕೆ ಬಿಟ್ಬಿಡೋಣ. ಈಗ ಒಂದು ದೊಡ್ಡ ಪಂಚೆ ಬಟ್ಟೆ ಅಥವಾ ಶಲ್ಯ ಯಾವುದಾದ್ರೂ ಸರಿ ಬಿಳಿ ಬಟ್ಟೆ ತೊಗೊಳ್ಳೋಣ. ಚೆನ್ನಾಗಿ ನೆನೆಸ್ಬಿಟ್ಟು ಒಂದು ಚಾಪೆ ಮೇಲೆ ಈ ಬಿಳಿ ಬಟ್ಟೆ ಹಾಕ್ಬಿಡೋಣ. ಹಪ್ಪಳ ಹಾಕೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ಗಂಜಿ ಅಷ್ಟೇ ಹುಯ್ಯೋದು, ಇದೆಲ್ಲ ಎಲ್ರಿಗೂ ಗೊತ್ತೇ ಇರುತ್ತೆ. ಈ ಥರ ಮಾಡಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ಸೌಟಲ್ಲಿ ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಿದ್ರೆ ಹರಡ್ಕೊಳ್ಳಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕೋಣ. ಬಿಳಿ ಹಪ್ಪಳ ಆದ್ದರಿಂದ, ಬಿಳಿ ಬಟ್ಟೆ ಆದ್ದರಿಂದ ನಿಮಗೆ ಕಾಣಿಸಲ್ಲ ನಾ ಹಾಕೋದು. ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ಎಂಥ ಒಳ್ಳೆ ಗಾಜು ಥರನೇ ಕಾಣುತ್ತೆ. ತೆಗೆದ ಮೇಲೂ ಅಷ್ಟೇ ಎಷ್ಟು ಟ್ರಾನ್ಸ್ಪರೆಂಟ್ ಆಗಿರುತ್ತೆ ಅಂದರೆ ಬೇರೆ ಏನು ಬೆರಕೆ ಇಲ್ದಿರೋದ್ರಿಂದ ಬೆಳ್ಳಕ್ಕಿರುತ್ತೆ. ತುಂಬ ಚೆನ್ನಾಗಾಗುತ್ತೆ, ಅಷ್ಟೇ ರುಚಿಯಾಗೂ ಇರುತ್ತೆ. ಬೇಗ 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 ಮುಗಿದು ಹೋಗುತ್ತೆ, ಇರಲ್ಲ ಜಾಸ್ತಿ ದಿನ. ಎಲ್ಲ ಇಷ್ಟಪಡ್ತಾರೆ, ಅವಾಗ ಅವಾಗ ಕರೆದು ಮುಗಿಸೇ ಬಿಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಪೂರ್ತಿ ಹಾಕಾಯಿತು. ಈಗ ಸಂಜೆ ಚೆನ್ನಾಗಿ ಒಣಗಿತ್ತು ಒಂದೇ ದಿನಕ್ಕೆ. ಈ ಊರಲ್ಲಿ ಎಂಥ ಬಿಸಿಲು ಅಂದರೆ ಭಯಂಕರ ಬಿಸಿಲು. ಈಗ ಹಪ್ಪಳನ ತಳ ಮೇಲೆ ಮಾಡಿ ಅಂತಂದರೆ ಆ ಬಟ್ಟೆನ ಹಿಂಭಾಗಕ್ಕೆ ಒಂದು ಟೇಬಲ್ ಮೇಲೆ ತಿರುಗಿಸಿ ಹಾಕ್ಕೊಂಬಿಟ್ಟು ಪೂರ್ತಿ ಒದ್ದೆ ಮಾಡಬೇಕು, ಒಣಗಿರೋದು ಕಾಣಿಸ್ಬಾರ್ದು. ಆ ಥರ ನೀರು ಚುಮುಕ್ಸಿ ಚುಮುಕ್ಸಿ ಚೆನ್ನಾಗೇ ಒದ್ದೆ ಮಾಡಿಬಿಡ್ಬೇಕು. ಆವಾಗ ಹಪ್ಪಳ ಬೇಗ ಬಿಟ್ಟು ಬಂದುಬಿಡುತ್ತೆ. ತುಂಬ ಸುಲಭ. ನೀರು ಚುಮುಕಿಸ್ಬಿಟ್ಟು ಒಂದು 5 ನಿಮಿಷ ಇಲ್ಲ 10 ನಿಮಿಷ ಬಿಟ್ಬಿಡೋಣ. ಆವಾಗ ಹಪ್ಪಳ ಬಿಟ್ಕೊಂಡು ಬರೋಕ್ಕೆ ಶುರು ಆಗುತ್ತೆ ಬಟ್ಟೆಯಿಂದ. ಮಾಮೂಲಿ ಇಡ್ಲಿ ಎಲ್ಲ ಹೆಂಗೆ ಮಾಡ್ತೀವೋ ಅದೇ ಥರ ಇದನ್ನು ನೋಡಿ. ಈಗ ಈಸಿಯಾಗಿ ಬಂದ್ಬಿಡುತ್ತೆ. ಕೈಗೆ ಒಂಚೂರು ಬಿಡಿಸ್ಕೊಂಡು ಹಿಂಗೆ ಎಳೆದ್ರೆ ಸಾಕು, ರಬ್ಬರ್ ಥರ. ನೋಡಿ, ಈಗ ನಾನು ಪುಟ್ ಪುಟ್ಟದಾಗಿರೋ ಹಪ್ಪಳ ಮಾಡಿರೋದು. ನೋಡಿ, ಹೀಗೆ ಸುಮ್ಮನೆ ಎಳ್ಕೊಂಬಿಟ್ರಾಯ್ತು, ಬಂದ್ಬಿಡುತ್ತೆ. ಈ ಥರ ಎಲ್ಲ ಹಪ್ಪಳನೂ ತೆಗೆದು ಒಂದು ತಟ್ಟೆ ಮೇಲೆ ಅಥವಾ ಇನ್ನೊಂದು ಪ್ಲಾಸ್ಟಿಕ್ಕು, ಇಲ್ಲ ಅಕಸ್ಮಾತ್ ಸಂಜೆ ಆಗಿಬಿಟ್ಟಿದ್ರೆ ಟೇಬಲ್ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ ಶೀಟ್ ಹಾಕಿ ಹೀಗೆ ಆರಕ್ಕೆ ಬಿಟ್ಬಿಡೋಣ. ಹಿಂಭಾಗ ಒಣಗಬೇಕಲ್ಲ, ಮತ್ತು ಈಗ ಒದ್ದೆ ಮಾಡಿರೋದ್ರಿಂದ ಅದು ಸ್ವಲ್ಪ ಒದ್ದೆ ಇರುತ್ತೆ. ಇಲ್ಲಿ ತುಂಬ ಬಿಸಿಲಿರೋದ್ರಿಂದ ನಾನು ಹಾಗೆ ಟೇಬಲ್ ಮೇಲೇ ಬಿಟ್ಟೆ. ನೋಡಿ, ಮಾರನೇ ದಿನ ಬೆಳಗ್ಗೆ ಈ ಥರ ಒಳ್ಳೆ ಟ್ರಾನ್ಸ್ಪರೆಂಟಾಗಿ ಗಟ್ಟಿಗಿರುತ್ತೆ ಹಪ್ಪಳ, ಆದರೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕರೆದಾಗ ಒಳ್ಳೆ ಹೂವು ಥರ ಆಗುತ್ತೆ. ನೋಡಿ, ಈ ಥರ ಎಲ್ಲ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಎಷ್ಟು ದಿನ ಬೇಕಾದರೂ ಇಡ್ಬೋದು. ಇಡೋಕ್ಕೆ ಎಲ್ಲಿಂದ ಬೇಗ ಖಾಲಿನೇ ಆಗಿಬಿಡುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ನೋಡಿ, ಈ ಥರ ಎಲ್ಲ ಮಾಡ್ಬಿಡೋಣ. ಹಪ್ಪಳ ರೆಡಿನೇ ಆಗೋಯ್ತು.
ತುಂಬ ಚೆನ್ನಾಗಾಗುತ್ತೆ ಮಾಡಿ ನೋಡಿ. ನೋಡಿ ಎಷ್ಟು ತೆಳ್ಳಗಿದೆ, ಒಳ್ಳೆ ಬೆಳ್ಳಗಿಲ್ವಾ. ಒಂದು ಸ್ವಲ್ಪ ಎಣ್ಣೆ ಒಲೆ ಮೇಲೆ ಇಡೋಣ ಬಾಣಲೆಯಲ್ಲಿ, ಚೆನ್ನಾಗಿ ಕಾಯಲಿ. ಒಂದೊಂದೇ ಹಪ್ಪಳ ಕರಿಯೋಣ. ನೋಡಿ ಯಾವ ಥರ ಟ್ರಾನ್ಸ್ಪರೆಂಟ್ ಆಗಿರೋ ಹಪ್ಪಳ, ಚಟ ಚಟ ಅಂತ ಸೌಂಡ್ ಬರುತ್ತೆ, ಆದರೆ ಅಷ್ಟೇ ಬೇಗ ಕರಿದು ಆಗೋಗುತ್ತೆ, ಚೆನ್ನಾಗಾಗುತ್ತೆ. ಇದು ಇಷ್ಟೇ ಸ್ನೇಹಿತರೆ, ನೀವು ಮಾಡಿ ನೋಡಿ ಹೇಗೆ ಬಂತು ಹಪ್ಪಳ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ summer ಆಗಿರೋದ್ರಿಂದ ಮಾಡಿ ತುಂಬ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ಬೋದು. ಯಾವಾಗ ಬೇಕಾದರೂ ಊಟದ ಜೊತೆಗೋ ಇಲ್ಲ ಯಾವಾಗ ಹಾಗೆ ಬಾಯಿ ಬಾಯಿಗೆ ತಿನ್ನಬೇಕು ಅಂದ್ರೂ ಚೆನ್ನಾಗೇ ಇರುತ್ತೆ. ನೋಡಿ ಮುರಿದ್ರು ಅಷ್ಟೇ ಅಷ್ಟೇ ಲೈಟಾಗಿ ತೆಳ್ಳಗೆ ಒಳ್ಳೆ ಫ್ರೈಯಮ್ಸ್ ಎಲ್ಲ ಸಿಗುತ್ತಲ್ಲ ಆ ಥರ ಒಂದು ಮುರಿದು ತೋರಿಸ್ತಾ ಇದ್ದೀನಿ. ಈಗ ದಸರಾ ಟೈಮಲ್ಲಿ ನಮಗೆ ಎಕ್ಸಿಬಿಷನಲ್ಲಿ ಹಪ್ಪಳ ತಿನ್ನೋದೇ ಒಂದು ಮಜಾ. ಸೊ ಅಲ್ಲಿ ದೊಡ್ಡ ದೊಡ್ಡ ಇದೇ ಥರ ಹಪ್ಪಳಗಳು ಮಾಡಿ ಒಣಗಿಸಿರ್ತಾರೆ ದೊಡ್ಡ ದೊಡ್ಡದು. ಇದಕ್ಕೊಂಚೂರು ಅಚ್ಚ ಖಾರದ ಪುಡಿ, ಉಪ್ಪು ಬೇಕಾದ್ರೆ ಹಾಕ್ಕೊಳ್ಳಿ, ಹಪ್ಪಳದಲ್ಲೇ ಉಪ್ಪಿರೋದನ್ನ ಉಪ್ಪೇನು ಬೇಕಲ್ಲ, ಚೂರು ಖಾರ ಬೇಕು ಅನ್ಸಿದ್ರೆ ಹಸಿಮೆಣ್ಸಿನ್ಕಾಯಿ ಪುಡಿ ಉದುರಿಸೋಣ. ಸಕ್ಕದಾಗಿರುತ್ತೆ ತಿನ್ನೋಕ್ಕೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಸ್ನೇಹಿತರೆ, ಬೇಗ ಆಗುತ್ತೆ. ನೂರಾರು ಹಪ್ಪಳ ಬೇಗ ಮಾಡಿಬಿಡ್ಬೋದು. ಈ ಬೇಸಿಗೆ ಕಾಲದಲ್ಲಿ ಹಪ್ಪಳ ಸಂಡಿಗೆ ಕಾಮನ್ನು ಎಲ್ಲರೂ ಮಾಡುವಂಥದ್ದು. ನಾನಿವತ್ತು ಈ ಹಪ್ಪಳ ತೋರಿಸಿದ್ದೀನಿ, ನಿಮಗೆ ಖಂಡಿತ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಈಗ ಬಂದಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿದ್ದಕ್ಕೆ ತುಂಬ thanks, thank you so much. ನೋಡಿ ಸಖತ್ತಾಗಿದೆ ಅಲ್ವಾ ಹಪ್ಪಳ, ಇಷ್ಟ ಆಯಿತು ಅಂತ ಅನ್ಕೋತೀನಿ. ಕಮೆಂಟ್ ಮಾಡಿ ಮತ್ತೆ. Thank you. Next ರೆಸಿಪಿಲಿ ಸಿಗ್ತೀನಿ.